ಸರ್ಕಾರನೇ ಅನುದಾನ ಕಡಿಮೆ ಕೊಟ್ಟಾಗ ಹೇಗೆ ಮಕ್ಕಳಿಗೆ ನಾವು ಇವೆಲ್ಲ ಕ್ವಾಲಿಟಿ ಎಜುಕೇಶನ್ ಮತ್ತೆ ಸುರಕ್ಷತೆ ಬಗ್ಗೆ, ಫುಡ್ ಬಗ್ಗೆ ನಾವು ಮಾತಾಡಕ್ಕಾಗತ್ತೆ?
ಓಕೆ,
ಅದೇ ನನ್ನ ನನ್ನ ಕನ್ಸರ್ನ್ ನನ್ನ ಕನ್ಸರ್ನ್ ಒಂದೇ, ಸೋಷಿಯಲ್ ಕನ್ಸರ್ನ್ ಇಂದ ನಾನು ಇವತ್ತು ಈ ಪ್ರಶ್ನೆನ ತೆಗ್ದಿರುವಂತದ್ದು.
ಈಗ ಆಯ್ತು ಕೆ ಜಿ ಎಫ್ ಆಯ್ತು.
ಪ್ರೀ ಮೆಟ್ರಿಕ್ ಹಾಸ್ಟೆಲ್ಸ್ ಅಲ್ಲಿ ಒಂದು ಲಕ್ಷ ಮಕ್ಕಳು ಓದುವಂತ ಜಾಗದಲ್ಲಿ ಮೇಂಟೆನೆನ್ಸ್ಗೆ two hundred and eighty nine crores ಬೇಕಾಗಿರುತ್ತೆ. ಆದ್ರೆ allocations two thirty five crores ಆಗುತ್ತೆ. ಯಾವಾಗ ಸರ್ಕಾರನೇ ಅನುದಾನ ಕಡಿಮೆ ಕೊಟ್ಟಾಗ ಹೇಗೆ ಮಕ್ಕಳಿಗೆ ನಾವು ಇವೆಲ್ಲ ಕ್ವಾಲಿಟಿ ಎಜುಕೇಶನ್ ಮತ್ತೆ ಸುರಕ್ಷತೆ ಬಗ್ಗೆ, ಫುಡ್ ಬಗ್ಗೆ ನಾವು ಮಾತಾಡಕ್ಕಾಗತ್ತೆ?
Okay
ಅದೇ ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ಸ್ ಅಲ್ಲಿ ರಿಕ್ವೈರ್ಮೆಂಟ್ ಮೇಂಟೆನೆನ್ಸ್ಗೆ ಮುನ್ನೂರ ಇಪ್ಪತ್ತೈದು ಕೋಟಿ ಇದ್ರೆ allocations two hundred and nineteen crores ಇರುತ್ತೆ. ಅಲ್ಲಾದ್ರೆ ಮಾತಾಡ್ತಾರೆ ಮಕ್ಕಳು, ಆ, ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಆಗಲ್ಲ ಪ್ರೀ ಮೆಟ್ರಿಕ್ ಅಲ್ಲಿ.
okay
ನನ್ನ ಒಂದೇ ಕಳಕಳಿ ಅಂದ್ರೆ, ಸರ್ಕಾರ ಪ್ರತಿ ವರ್ಷ ಒಂದು ಸಾವಿರದ ಮುನ್ನೂರು ಕೋಟಿ ಸಮುದಾಯ ಭವನಗಳಿಗೆ ಖರ್ಚು ಮಾಡುತ್ತೆ ಪ್ರತಿ ವರ್ಷ. ಅದರಲ್ಲಿ ಒಂದು ಮುನ್ನೂರು ಕೋಟಿ ಮಕ್ಕಳ ಎಜುಕೇಶನ್ಸ್ಗೆ, ಕ್ವಾಲಿಟಿ ಎಜುಕೇಶನ್ಸ್ಗೆ, ಸೋಷಿಯಲ್ ರಿಫಾರ್ಮ್ಸ್ಗೆ ಅನುದಾನನ ನಿಗದಿ ಇಡ್ಲಿ.
correct.
ಎಲ್ಲ ಗಮನ ಹರಿಸಿದ್ರು, ಎಲ್ಲ ಗೌರವಾನ್ವಿತ ಸದಸ್ಯರು ಕೂಡ ಗಮನ ಹರಿಸುವಂತ ಪ್ರಯತ್ನ ಮಾಡಿದ್ರು.
Okay
ಕಣ್ ತೆಗೆದೇ ಇರುವಂತ ಮಕ್ಕಳಿಗೋಸ್ಕರ ನಾವು ಸರ್ಕಾರ ಇದೊಂದು ದೂರದೃಷ್ಟಿಯಿಂದ ಆಲೋಚನೆ ಮಾಡಿದ್ರೆ ಬಹಳ ಒಳ್ಳೇದು.
Priyanka
ಕಳಕಳಿಯಿಂದ ಕೆಲಸ ಮಾಡ್ಬೇಕಾಗತ್ತೆ, ಸೋಷಿಯಲ್ ಕನ್ಸರ್ನ್ ಇಂದ ಕೆಲಸ ಮಾಡ್ಬೇಕಾಗತ್ತೆ ಅಂತ ನಾನು ಸಚಿವರ ಉತ್ತರಕ್ಕೆ ಗೌರವ ಕೊಡ್ತಾ, ರಿಫಾರ್ಮ್ಸ್ ಆ ಮಟ್ಟದಲ್ಲಿ ಬರ್ಬೇಕು, ಹಾಸ್ಟೆಲ್ಸ್ ಅಂತ ಮಟ್ಟದಲ್ಲಿ ಬರ್ಬೇಕು ಅಂತ ನನ್ನ.
ಆಯ್ತು ಆಯ್ತು, ಉತ್ತರ ಕೊಡ್ಲಿ ಅವರು. ಓಕೆ ಪ್ರಿಯಾಂಕಾ ಅವರೇ,
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ,
ಎಲ್ಲ ಮುಗೀತು.
ಅಧ್ಯಕ್ಷರೇ,
ನೀವು
ಮೊರಾರ್ಜಿ ಶಾಲೆನಲ್ಲಿ.
ಸಾಕಷ್ಟು ಶಾಸಕರು ಅವರ ಕಾಳಜಿಯನ್ನ ವ್ಯಕ್ತಪಡಿಸಿದ್ದಾರೆ, ಸಲಹೆಗಳು ಕೂಡ ಕೊಟ್ಟಿದ್ದಾರೆ.
ಈಗಾದ್ರೆ ನಾಳೆ ತನಕ ಮುಗಿಲಿಕ್ಕಿಲ್ಲ. ಮನಸ್ಸಾದಾಗ ಎದ್ದು ಮಾತಾಡ್ದ ಆಯ್ತು, ಅವ್ರು ಬರ್ದು ಕೊರಿ ಕೊಡ್ತೇನೆ.
ಬಹಳ ಗಂಭೀರವಾದಂತ ವಿಷಯವನ್ನ ಹಿರಿಯ ಸದಸ್ಯರಾದಂಥ ಸುರೇಶ್ ಕುಮಾರ್ ಅವರು ಪ್ರಸ್ತಾಪ ಮಾಡಿ ಪ್ರಕಾಶ್ ಕೋಳಿವಾಡ ಅವರು ಕೂಡ ಧ್ವನಿಗೂಡಿಸಿದ್ದಾರೆ. ಇದಕ್ಕೋಸ್ಕರ ವಿಶೇಷವಾಗಿ ಕ್ರೈಸ್ಟ್ ಸಂಸ್ಥೆಯವರು ರೋಟರಿ ಇಂಟರ್ನ್ಯಾಷನಲ್ ಅವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಅವರ ಸಹಭಾಗಿತ್ವದಲ್ಲಿ ಫಿಸಿಕಲ್ ಹೆಲ್ತು, ಅವರ ಮೆಂಟಲ್ ಹೆಲ್ತು ಮತ್ತೆ ಅಕಾಡೆಮಿಕ್ ಇಂಪ್ರೂವ್ಮೆಂಟ್ಗೋಸ್ಕರ ಒಂದು ಕೌನ್ಸಿಲಿಂಗ್ ಒಂದು ಫ್ರೇಮ್ ವರ್ಕ್ ಅನ್ನ ನಾವು ಮಾಡ್ಕೊಂಡಿದ್ದೀವಿ ಅಧ್ಯಕ್ಷರೇ. Emotional, of course sir, mental health includes social quotient, emotional quotient, everything along with I Q. All this also is important ಅಂದ್ಬಿಟ್ಟು ನಾವು ಫೈಲ್ ಕ್ಯಾಬಿನೆಟ್ಗೆ ಹೋಗುತ್ತೆ ಅಧ್ಯಕ್ಷರೇ. ಬಹುಶಃ ಇನ್ನೂ ಒಂದೆರಡು ತಿಂಗಳಲ್ಲಿ ಅದಾಗುತ್ತೆ. ಬಟ್ ವೈಯಕ್ತಿಕವಾಗಿ ನನ್ನ ಮನವಿ ಎಲ್ಲ ಶಾಸಕರ ಹತ್ರ, ಸ್ಥಳೀಯ ಶಾಸಕರಾಗಿ ನಾವು ಭೇಟಿ ಮಾಡೋದು, ಮತ್ತೆ ವಿಶೇಷವಾಗಿ ಅಧಿಕಾರಿಗಳು ಕರ್ಕೊಂಡು ಹೋಗಿ ಭೇಟಿ ಮಾಡೋದು, ಮತ್ತೆ ಅಲ್ಲಿ ಸಾಕಷ್ಟು ಎನ್ ಜಿ ಒಗಳು ಇರ್ತವೆ ನಮ್ಮ ಏನೋ ಲೋಕಲ್ ಅಲ್ಲಿ, ಅವ್ರ ಮುಖಾಂತರ ಕೂಡ ನಾವು ಕೌನ್ಸಿಲಿಂಗ್ ಸೆಷನ್ಸು ಮತ್ತೆ ಅವರಿಗೆ ಕಮ್ಯುನಿಕೇಶನ್ಸು ಬೇರೆ ರೀತಿಯಾದಂತ ಹೇಳಿದ್ರೆ ಹೇಳ್ಕೊಟ್ರೆ ಅವರಿಗೆ ಸ್ವಲ್ಪ ಎಲ್ಲೋ ಒಂದ್ ಕಡೆ ಅಲ್ಲಿ ನೆಮ್ಮದಿ ಇರ್ಬೋದು. ಯಾಕಂದ್ರೆ ಮುಂಚೆ ತರ ಇಲ್ಲ, ಈಗ ಎಕ್ಸ್ಪೋಜರ್ ಬಹಳ ಇದೆ ಅಧ್ಯಕ್ಷರೇ. ಮೊಬೈಲ್ ಇದೆ, ಆಕ್ಸೆಸ್ ಟು ಇಂಟರ್ನೆಟ್ ಈಸಿ ಆಗಿದೆ. ಸೊ ಇವೆಲ್ಲ ಸೂಸೈಡಲ್ ಟೆಂಡೆನ್ಸೀಸ್ ಬರೋದು, ವೈಲೆನ್ಸಿಗೆ ಇರೋದು ಅಥವಾ ಬೇರೆ ರೀತಿಯಾದಂಥ ದಾರಿ ಹಿಡಿಯೋದು ಸ್ವಲ್ಪ ಎಕ್ಸ್ಪೋಜರ್ ಜಾಸ್ತಿ ಇರೋದ್ರಿಂದ ಅದನ್ನು ಕೂಡ ಕಡಿವಾಣ ಹಾಕ್ಬೇಕಾಗ್ತದೆ.
ಓಕೆ.
ಮತ್ತು ವಿಶೇಷವಾಗಿ ಕೆಲವು ಡಿ ಡಿಗಳು ಸರಿಯಾಗಿ ಆಹಾರ.